ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ಪತ್ನಿ ಚ ಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ವಾರದ ಭವಿಷ್ಯ, ಯಾವ ರಾಶಿಯವರಿಗೆ ಕಷ್ಟ ಇದೆ, ಯಾವ ರಾಶಿಯವರಿಗೆ ನಷ್ಟ ಇದೆ ಅಂತ ನಾವು ಮೊದಲನೇದಾಗಿ ನಾವು ತಿಳ್ಕೊಳ್ಳೋಣ. ನೋಡಿ, ಬಹಳಷ್ಟು ಜನಗಳಿಗೆ ಏನಂತಂದ್ರೆ ಎಷ್ಟು ಗುರುಗಳಂತ ಏನು ಹಿಂಗ್ ಹಿಂಗ್ ಆಗುತ್ತೆ, ಹಿಂಗ್ ಭಾನುವಾರ ಆಗುತ್ತೆ, ಫ್ರೀ ಮಾಡ್ಕೊಂಡಿರ್ತೀವಿ, ಸೋಮವಾರ ಆಗ್ ಸೋಮವಾರ ಮಾಡೋಣ ಅನ್ನೋ ಸ್ಟಾರ್ಟ್ ಮಾಡ್ತೀವಿ, ಮಂಗಳವಾರ ಬುಧವಾರ ಆಮೇಲೆ ಶುಕ್ರ ಶನಿವಾರ ಬಂದೇ ಬಿಡುತ್ತೆ. ಎಷ್ಟು ಬೇಗ ಹೋಗುತ್ತೆ ಅನ್ನೋದು ಗೊತ್ತೇ ಆಗಲ್ಲ. ಏನಕ್ಕೆ ಈ ತರ ಆಗುತ್ತೆ ಅಂದ್ರೆ, ತುಂಬಾ ಬ್ಯುಸಿ ಇತ್ತು ಅಂತಂದ್ರೆ ಇದೆಲ್ಲ ಆಗುತ್ತೆ, ತುಂಬಾ ಬ್ಯುಸಿ ಇಲ್ಲ ಅಂತಂದ್ರೆ ಈ ತರದ್ದೆಲ್ಲ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ. ಅದಕ್ಕೋಸ್ಕರ ಈ ತರದ್ದೆಲ್ಲ ಆಗುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ಯಾವ ರಾಶಿಯವರಿಗೆ ಸಮಸ್ಯೆ ಇದೆ, ಯಾವ ರಾಶಿಯವರಿಗೆ ಆ ಸಮಸ್ಯೆಗಳು ಕಡಿಮೆ ಇದೆ, ಮತ್ತೆ ಸಮಸ್ಯೆಗಳು ಬರಬಾರ್ದು ಏನ್ ಮಾಡ್ಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವು vinayyogi guruji ಅಂತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಅನ್ನು ಒತ್ತಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಫಾಲೋ ಮಾಡಿ, ಮತ್ತೆ ಶೇರ್ ಮಾಡಿ. ಗೊತ್ತಲ್ಲ, ಬಹಳಷ್ಟು ಜನ ಇದು ಮಾಡ್ಕೊಂಡೆ ಗುರುಗಳೇ ಬರ್ತಾನೆ ಇಲ್ಲ ಬರ್ತಾನೆ ಇಲ್ಲ ನಿಮ್ಮ ವಿಡಿಯೋಸ್ ಅಂತ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇರ್ಲಿ, ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಹೇಗಿದೆ, ಯಾವ ಸಮಸ್ಯೆ ಇದೆ ಅಂತ ನಾವು ನೋಡೋದು. ನಿಮ್ಮ ವಸ್ತುಗಳನ್ನು ಕಳೆದುಕೊಳ್ಳುವಂತಹ ಒಂದು ವಿಚಾರಗಳು ಬರುತ್ತೆ. ನಿಮ್ಮ ವಸ್ತುಗಳನ್ನ ಕಳ್ಕೊಳ್ಳುವಂತಹ ಒಂದು ಸ್ಥಿತಿ ಬಂದು ಒದಗುತ್ತೆ. ಅದಕ್ಕೋಸ್ಕರ ತುಂಬಾ ಫುಲ್ಲು ಕೇರ್ಫುಲ್ ಆಗಿ ಇರಿ. ಮತ್ತೆ ಆ ಇನ್ನೊಂದು ಮೇನ್ ಆಗಿ ಅಂತಂದ್ರೆ ಆ ಈ ಈ ಕೊಲೀಗ್ಸು ಅಂತಂದ್ರೆ ಈ ಕೆಲಸದಲ್ಲಿ ಇರ್ತಾರಲ್ಲ, ಈ ಕೆಲಸದಲ್ಲಿರುವಂತಹ ಒಂದು ಕೊಲೀಗ್ಸು ನಿಮ್ ಜೊತೆ ಇರೋ ಸಹಪಾಠಿಗಳು ನಿಮ್ಗೆ ತೊಂದರೆ ಕೊಡ್ತಾರೆ, ತುಂಬಾ ಹುಷಾರಾಗಿರಿ, ಗೊತ್ತಲ್ಲ. ಮತ್ತೆ ಈ ಏನು ಅಂತಂದ್ರೆ ಅಪರಿಚಿತರಿಂದ ಮೋಸ ಹೋಗುವಂತಹ ಒಂದು ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ತುಂಬಾ ಅಂದ್ರೆ ತುಂಬಾ ಕೇರ್ಫುಲ್ ಆಗಿ ಮೇಷರಾಶಿ. ಮತ್ತೆ ಯಾ ಯಾವುದೇ ಕಾರಣಕ್ಕೂ ಈ ವಾರ ಸಮಸ್ಯೆಗಳ ಆಗ್ಬಾರ್ದು ಅಂತಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಭಿಕ್ಷೆಯನ್ನ ಹಾಕಕ್ಕೆ ಹೋಗ್ಬೇಡಿ, ಅದೆಲ್ಲ ಒಂದು. ಮತ್ತೆ ಗೋಧಿಯನ್ನ ದಾನ ಮಾಡಿ, ತುಂಬಾ ಒಳ್ಳೇದಾಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಭಿಕ್ಷೆಯನ್ನ ಹಾಕೋಗ್ಬೇಕು, ಯಾಕಂದ್ರೆ ಅವರಲ್ಲಿರುವಂತ ದರಿದ್ರ ಬರುತ್ತೆ ಈ ವಾರ ಮಾತ್ರ, ಮುಂದಿನ ವಾರ ನೀವೇನಾರು. ಮತ್ತೆ ದಾಸವಾಳದ ಹೂವನ್ನು ದೇವರಿಗೆ ನೀವು ಅರ್ಪಣೆ ಮಾಡಿ, ತುಂಬಾ ಚೆನ್ನಾಗಾಗತ್ತೆ, ತುಂಬಾ ಒಳ್ಳೇದಾಗ್ತವೆ. ಇನ್ನು ವೃಷಭ ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡೋದು, ಕುಟುಂಬದಲ್ಲಿ ಸಂತೋಷ ಸಿಗುತ್ತೆ, ಏನೋ ಒಂಥರ ಖುಷಿ, ಒಂಥರ ಆನಂದ ಸಿಗುತ್ತಾ ಹೋಗುತ್ತೆ. ಮತ್ತೆ ಇದು ಸಿಕ್ಕಾಪಟ್ಟೆ ಟೆನ್ಷನ್ ಆಗುತ್ತೆ, ಸಿಕ್ಕಾಪಟ್ಟೆ ಟೆನ್ಷನ್ನು, ಒತ್ತಡಗಳು ಜಾಸ್ತಿ ಆಗ್ತಾ ಬರುತ್ತೆ.
ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಕೂಡ ಏನೋ ಒಂದು ಯಶಸ್ಸು ಕಟ್ಟಿಟ್ಟ ಬುತ್ತಿ, ಯಶಸ್ಸು ಸಿಗ್ತಾ ಹೋಗುತ್ತೆ, ತಲೆನೇ ಕೆಡಿಸ್ಕೊಳ್ಳೋ. ಮತ್ತೆ ದುಶ್ಚಟಗಳಿಗೆ ದಾಸರಾಗುವಂತಹ ಒಂದು ಸಂದರ್ಭ ಒದಗಿ ಬರುತ್ತೆ, ತುಂಬಾ ಎಚ್ಚರವಾಗಿರಿ. ಯಾವುದೇ ಕಾರಣಕ್ಕೂ ದುಶ್ಚಟಗಳಿಗೆ ನೀವು ದಾಸರು ಆಗಕ್ಕೆ ಬರುವಂತ ಒಂದು ಚಾನ್ಸಸ್ಗಳು ಬಂದು ಒದಗುತ್ತೆ. ತುಂಬಾ ಅಂದ್ರೆ ತುಂಬಾ ಕೇರ್ಫುಲ್ ಆಗಿ. ಇನ್ನು ಮಿಥುನ ರಾಶಿಯವರಿಗೆ ಹೇಗಿದೆ ಅಂತಂದ್ರೆ, ದುಡ್ಡು ಕೈಯಲ್ಲಿ ನಿಲ್ಲದೇ ಇಲ್ಲ. ಏನಾಗುತ್ತೆ, ದುಡ್ಡು ಯಾವುದೇ ಕಾರಣಕ್ಕೂ ಹೆಂಗ ಖರ್ಚಾಗ್ಬಿಡುತ್ತೆ ಅಲ್ಲ. ಅಧಿಕ ಪರಿಶ್ರಮ ಕಡಿಮೆ ಲಾಭ, ಜಾಸ್ತಿ ಪರಿಶ್ರಮ ಐತೆ ಕಡಿಮೆ ಲಾಭ. ಮತ್ತೆ ವ್ಯಾಪಾರದಲ್ಲಿ ಪ್ರಗತಿ, ಇಂಪ್ರೂವ್ಮೆಂಟು ಆಗ್ತಾ ಹೋಗುತ್ತೆ ವ್ಯಾಪಾರಸ್ಥರಿಗೆ. ಮತ್ತೆ ಆ ಬಿಡುವಿಲ್ಲದ, ನೀವು ಕೆಲಸ ಮಾಡೋಕ್ಕೆ ಟೈಮ್ ಇಲ್ಲ, ಅದ್ರ ಜೊತೆ ಶತ್ರು ಕಾಟ ಬೇರೆ, ಅದೊಂದು. ಅದಕ್ಕೋಸ್ಕರ ಯಾವುದೇ ರೀತಿಯಂತ ಒಂದು ಸಮಸ್ಯೆಗಳ ಆಗ್ಬಾರ್ದು ಅಂತಂದ್ರೆ ಉಗ್ರ ನರಸಿಂಹಸ್ವಾಮಿ ಅಥವಾ ನರಸಿಂಹಸ್ವಾಮಿ ಅನ್ನೋ ಒಂದು ನೀವು ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬನ್ನಿ, ಒಳ್ಳೇದಾಗತ್ತೆ. ಮತ್ತೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪ್ರದಕ್ಷಿಣೆ ಮಾಡಿ, ಮತ್ತೆ ಹೆಣ್ಣು ದೇವರಿಗೆ ನೀವು ಬಳೆಗಳನ್ನು ದಾನ ಕೊಡಿ, ಒಳ್ಳೇದಾಗತ್ತೆ, ಚೆನ್ನಾಗಿ ಅಲ್ಲ. ಇನ್ನು ಕರ್ಕಾಟಕ ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡೋದಾದ್ರೆ, ನಂಬದವರಿಗೆ ನಂಬಿಕೆ ದ್ರೋಹ ಆಗುವಂಥದ್ದು ಚಾನ್ಸಸ್ಗಳು ಉಂಟಾಗುತ್ತೆ. ನಂಬಿಕೆ ದ್ರೋಹ ಆಗುವಂಥದ್ದು ಆಗುತ್ತೆ. ನೀವು ಯಾರು ನಂಬಿರ್ತೀರ ಅವರಿಂದನೇ ನಿಮಗೆ ದ್ರೋಹ ಉಂಟಾಗುತ್ತದೆ, ಎಚ್ಚರಿಕೆ. ಮತ್ತೆ ಆರೋಗ್ಯದ ಕಡೆ ತುಂಬಾ ಹೆಚ್ಚು ಗಮನ ಕೊಡಿ. ಆರೋಗ್ಯದ ಕಡೆ ಗಮನ ಕೊಡ್ಲಿಲ್ಲ ಅಂತಂದ್ರೆ ನಿಮಗೆ ಸಮಸ್ಯೆಗಳಾಗ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಬೇಡ ಅಲ್ಲ. ಈ ವಾರ ಜ್ವರ ಬರುವಂಥದ್ದು, ನೆಗಡಿ, ಕೆಮ್ಮು, ಶೀತ ಈ ತರದ್ದು ಆಗುತ್ತೆ, ತುಂಬಾ ಎಚ್ಚರಿಕೆ ಅಂತ ಇರಿ. ಮತ್ತೆ ಶುಭ ವಾರ್ತೆಗಳನ್ನ ಕೇಳ್ತೀರಾ. ಮತ್ತೆ ಆ ಯಾವುದೋ ರೀತಿಯಂತ ಒಂದು ಕೂಡಿಟ್ಟಿರಂತ ಒಂದು ಧನವೂ ಕೂಡ ವ್ಯಯ ಆಗ್ತಾ ಬರುತ್ತೆ. ಎಲ್ಲ ನಿಮ್ಗೆ ಸಮಸ್ಯೆ. ಅದಕ್ಕೋಸ್ಕರ ಯಾವುದೇ ರೀತಿ ಸಮಸ್ಯೆಗಳು ಆಗ್ಬಾರ್ದು ಅಂತಂದ್ರೆ ಏನ್ ಮಾಡಿ ಅಂತಂದ್ರೆ, ನೀವು ಗುರುಗಳ ಒಂದು ಕಾಲಿಗೆ ಬಿದ್ದು, ನಿಮ್ಮ ಒಂದು ಮನೆ ಗುರುಗಳು, ಕುಲಗುರುಗಳ ಕಾಲಿಗೆ ಬಿದ್ದು ಒಂದು ನಮಸ್ಕಾರ ಮಾಡ್ಕೊಳ್ಳಿ. ಮತ್ತೆ ನಿಂಬೆ ಹಣ್ಣಿನ ದೀಪವನ್ನು ಹೆಣ್ಮಕ್ಳು ಹಚ್ಚೋದ್ರಿಂದ ಯಾವುದೇ ರೀತಿ ಸಮಸ್ಯೆಗಳಾಗಲ್ಲ. ಗಂಜಲವನ್ನ, ಮನೆಯಿಂದ ದೋಷ ಆಗಿರೋದ್ರಿಂದ ಗಂಜಲವನ್ನ ಪ್ರೋಕ್ಷಣೆಯನ್ನ ಮಾಡಿ, ಒಳ್ಳೇದಾಗತ್ತೆ, ಚೆನ್ನಾಗತ್ತೆ. ಇನ್ನು ಬಹಳಷ್ಟು ಜನ ಹೇಳ್ತಾರೆ, ಗುರುಗಳೇ ಬರ್ಬೇಕಾದ್ರೆ ದುಡ್ಡು ಬರ್ತಾ ಇಲ್ಲ, ಕೊಡೋರ್ಗೆ ಕೊಡಕ್ ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಸಾಲ ಆಗ್ಬಿಟ್ಟಿರುತ್ತೆ, ಆ ಯಾಕೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಅನ್ನೋದೇ ಇದನ್ನು ಮಾಡ್ಕೊಳ್ಳಿ. ಅಂದ್ರೆ ಸಿಕ್ಕಾಪಟ್ಟೆ ಸಾಲ ಆಗ್ಬಿಟ್ಟಿರುತ್ತೆ, ಬರ್ಬೇಕಾದ್ರೆ ದುಡ್ಡು ಬರ್ತದೆ ಯಾಕೆ ಅಂತ, ಇದಕ್ಕೆಲ್ಲ ಕಾರಣ ಹಣಕಾಸಿನ ಸಮಸ್ಯೆ. ಈ ಹಣಕಾಸಿನ ಸಮಸ್ಯೆ ಆಗ್ಬಾರ್ದು ಅಂತಂದ್ರೆ ನೀವು ಅಷ್ಟಲಕ್ಷ್ಮಿ ಅಂತವನ್ನ ನೀವು ಮನೇಲಿ ಇಟ್ಟು ಪ್ರತಿಷ್ಠಾಪನೆ ಮಾಡಿ, ಒಳ್ಳೇದಾಗುತ್ತೆ. ಇನ್ನು ಸಿಂಹರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡುತ್ತೆ ಅಂದ್ರೆ, ನಿಮ್ಮ ಮೇಲೆ ಆರೋಪವನ್ನು ಹೊರಿಸ್ತಾರೆ. ಮತ್ತೆ ನಿಮ್ಮ ಕೆಲವೊಂದಾರು ವಸ್ತುಗಳನ್ನು ಜೋಪಾನವಿಟ್ಕೊಳ್ಳಿ, ಕಳ್ತನ ಆಗುವಂತ ಒಂದು ಚಾನ್ಸಸ್ ಇರುತ್ತೆ. ನಿಮ್ಮ ಇಚ್ಛೆಯಂತೆ ನಡೆಯುತ್ತೆ, ನೀವೇನ್ ಅನ್ಕೊಂಡಿದ್ದೀರಾ ಅದು ನಿಮಗೆ ನಿಮಗೆ ನಡೆಯುತ್ತೆ, ತಲೆ ಕೆಡಿಸ್ಕೊಳ್ಳಿ. ಯಾವುದೇ ರೀತಿ ಸಮಸ್ಯೆಗಳಾಗಬಾರ್ದು ಅಂತಂದ್ರೆ ನೀವು ಮೂರು ಸೋಮವಾರ ರುದ್ರಾಭಿಷೇಕವನ್ನ ಮಾಡಿಸಿ, ಒಳ್ಳೇದಾಗುತ್ತೆ. ಅರಳಿ ಮರದ ಕೆಳಗಡೆ ಒಂದು ದೀಪವನ್ನು ಹಚ್ಚಿಡಿ, ತುಂಬಾ ಚೆನ್ನಾಗುತ್ತೆ, ತುಂಬಾ ಒಳ್ಳೇದು. ಇನ್ನು ಕನ್ಯಾ ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡೋದಾಯ್ತು, ಸಮಾಜದಲ್ಲಿ ಶಾಂತ ಚಿತ್ತದಿಂದ ವ್ಯವಹಾರ ಮಾಡಿ, ತುಂಬಾ ತಾಳ್ಮೆಯಿಂದ ನೀವು ವರ್ತನೆ ಮಾಡಿ, ಇಲ್ಲಾಂತಂದ್ರೆ ಸಮಸ್ಯೆಗಳಿದೆ. ಮನಸ್ಸಿನಲ್ಲಿ ದ್ವಂದ್ವ, ಅಡ್ ಮಾಡ್ಲಾ, ಇದು ಮಾಡ್ಲಾ, ಇದು ಮಾಡ್ಲಾ ಅಂತ. ಮತ್ತೆ ಹೆಚ್ಚು ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಹೆಚ್ಚು ತಲೆ ಕೆಡಿಸ್ಕೊತು ಅಂತಂದ್ರೆ ನಿಮಗೆ ಸಮಸ್ಯೆಗಳಾಗತ್ತೆ, ಟೆನ್ಷನ್ ಆಗುತ್ತೆ. ಮತ್ತೆ ಹಿರಿಯರು ಕೊಟ್ಟಂತ ಮಾರ್ಗದರ್ಶನದಲ್ಲಿ ನಡೀರಿ, ಒಳ್ಳೇದಾಗತ್ತೆ, ಚೆನ್ನಾಗಿ. ಮತ್ತೆ ಈ ವಾರ ಯಾವುದೇ ರೀತಿ ಸಮಸ್ಯೆಗಳು ಆಗ್ಬಾರ್ದು ಅಂತಂದ್ರೆ ನೀವೇನಂತಂದ್ರೆ ಮನೆಯಲ್ಲಿ ಒಂದು ಸಾಂಬ್ರಾಣಿ ಹೊಗೆಯನ್ನು ಹಾಕಿ ಮನೆಯೆಲ್ಲ ಪರಿಶುದ್ಧ ಆಗುತ್ತೆ, ಒಂದು ಪಾಸಿಟಿವ್ ಎನರ್ಜಿ ಬರ್ತಾ ಹೋಗುತ್ತೆ. ಮತ್ತೆ ಗಣಪತಿಯನ್ನ ಆರಾಧನೆ ಮಾಡಿ ಒಳ್ಳೇದಾಗುತ್ತೆ. ಇನ್ನು ತುಲಾರಾಶಿಯವರಿಗೆ ಹೇಗಿದೆ ಅಂತ ನೋಡಬೇಕಂದ್ರೆ ಒಳ್ಳೆಯವರ ಮಾರ್ಗದರ್ಶನ ನಿಮ್ಗೆ ದೊರೀತಾ ಹೋಗುತ್ತೆ ಅಲ್ಲ. ಮತ್ತೆ ವ್ಯಾಪಾರದಲ್ಲಿ ಅಧಿಕ ಬಂಡವಾಳ ಹಾಕಕ್ ಹೋಗ್ಬೇಡಿ. ಮತ್ತೆ ಸ್ನೇಹಿತರ ಒಂದು ಮಾರ್ಗದರ್ಶನ ಪಡ್ಕೊಳ್ಳಿ, ಒಳ್ಳೇದಾಗತ್ತೆ ತುಲಾರಾಶಿ. ಮತ್ತೆ ಯಾವುದೇ ರೀತಿ ಸಮಸ್ಯೆಗಳಾಗ್ಬಾರ್ದು ಅಂತಂದ್ರೆ ನೀವೇನ್ ಮಾಡಿ ಅಂತಂದ್ರೆ ನೀವು ಆ ಚಿತ್ರಾನ್ನವನ್ನ ಚಿತ್ರಾನ್ನವನ್ನ ನೀವು ಒಂದ್ ನಾಲ್ಕೈದು ಜನಕ್ಕೆ ದೇವಸ್ಥಾನದಲ್ಲಿ ಹಂಚಿ, ಒಳ್ಳೇದಾಗತ್ತೆ, ಚೆನ್ನಾಗಿ. ಇನ್ನು ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡೋದಾಯ್ತಂದ್ರೆ ನಿಮ್ಮ ಆಸೆಗಳು ಈಡೇರುತ್ತೆ, ಮತ್ತೆ ಹೊಸ ಕೆಲಸಗಳು ಸಿಗುವಂತ ಒಂದು ಚಾನ್ಸಸ್ಗಳಿದೆ. ಮತ್ತೆ ದೀರ್ಘಕಾಲಿಕ ಕಾಯಿಲೆಗಳಿಂದ ಮುಕ್ತಿಯನ್ನು ಹೊಂದುತ್ತೀರಾ, ಕಾಯಿಲೆಗಳು ದೂರ ಆಗ್ತಾ ಬರುತ್ತೆ. ಮತ್ತೆ ಯಾವುದೇ ರೀತಿಯಂತ ಸಮಸ್ಯೆಗಳು ಆಗ್ಬಾರ್ದು ಅಂದ್ರೆ ಶನಿ ದೇವರಿಗೆ ಎಳ್ಳೆಣ್ಣೆಯನ್ನು ದಾನ ಮಾಡಿ, ತುಂಬಾ ಚೆನ್ನಾಗುತ್ತೆ, ತುಂಬಾ ಒಳ್ಳೇದಾಗುತ್ತೆ. ಇನ್ನು ಧನುಸ್ಸು ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡಿದ್ರೆ ನಿಮಗೆ ಬಂದು ಬೇ ಸೇರ್ಬೇಕಾದ್ರೆ ಸೇರಲೇ ಸೇರೇ ಸೇರ್ತಾರೆ, ನೀವು ತಲೆನೇ ಯಾವುದೇ ಕಾರಣಕ್ಕೂ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಮತ್ತೆ ಹಠ ಹಿಡಿದು ಎಲ್ಲ ಕೆಲಸವನ್ನು ಸಾಧನೆ ಮಾಡಿ, ಒಂಚೂರು ಲೇಟ್ ಮಾಡ್ತಂದ್ರೆ ಸಮಸ್ಯೆಗಳಾಗ್ತಾ ಹೋಗುತ್ತೆ. ಮತ್ತೆ ಹಣವಿದ್ದ ವಿಚಾರದಲ್ಲಿ ಜಗಳಗಳು ಉಂಟಾಗ್ತಾ ಬರುತ್ತೆ ಧನುಸ್ಸು ರಾಶಿಯವರಿಗೆ, ಎಚ್ಚರಿಕೆ ಅಂತ ಹೇಳಿ. ಮತ್ತೆ ಇವ್ರಿಗೆ ಯಾವುದೇ ರೀತಿ ಸಮಸ್ಯೆಗಳು ಆಗ್ಬಾರ್ದು ಅಂತಂದ್ರೆ ತಾಮ್ರವನ್ನ ದಾನ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ಒಳ್ಳೇದಾಗ್ತಾ ಬರುತ್ತೆ ಅಲ್ಲ. ಇನ್ನು ಮಕರ ರಾಶಿಯವ್ರಿಗೆ ಹೇಗಿದೆ ಅಂತ ನಾವು ನೋಡೋದಂದ್ರೆ ಅಪಘಾತ ಆಗುವಂತ ಚಾನ್ಸಸ್ ಇರುತ್ತೆ. ಹುಷಾರಾಗಿ ಒಬ್ಬೊಬ್ಬರೇ ನೈಟು ಓಡಾಡಕ್ ಹೋಗ್ಬಿಡಿ, ಟೂ ವೀಲರು ಜಾಸ್ತಿ ಓಡಾಡಕ್, ಬೇರೆಯವರು ಡ್ರೈವರ್ ಇಟ್ಕೊಂಡು ನೀವು ಓಡಾಡಿ, ದೂರ ಬರ ಓಡಾಡ್ಬೇಕಂದ್ರೆ ಒಳ್ಳೇದಾಗುತ್ತೆ. ಮತ್ತೆ ಧೈರ್ಯದಿಂದ ಕೆಲಸವನ್ನ ಎದುರ್ಕೊಳ್ಳೋಕೆ ಹೋಗ್ಬಿಡಿ, ಕೆಲಸವನ್ನ ಸಾಧಿಸಿ, ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗ್ತಾ ಬರುತ್ತೆ. ಮತ್ತೆ ಯಾವುದೇ ರೀತಿ ಸಮಸ್ಯೆಗಳು ಆಗ್ಬಾರ್ದು ಅಂದ್ರೆ ಕೊಬ್ಬರಿಯನ್ನ ದಾನ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ, ಒಳ್ಳೇದಾಗ್ತಾ ಬರುತ್ತೆ ಅಲ್ಲ. ಇನ್ನು ಕುಂಭರಾಶಿಯವ್ರಿಗೆ ಹೇಗಿದೆ ಅಂತ ನಾವು ನೋಡೋದಂದ್ರೆ ಸ್ವಂತ ಬುದ್ಧಿಯನ್ನು ಉಪಯೋಗಿಸಿ, ಯಾವುದೇ ಕಾರಣಕ್ಕೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ಬೇಡಿ. ಮತ್ತೆ ಕಾಗದ ಪತ್ರದ ವಿಚಾರಗಳಲ್ಲಿ, ಡಾಕ್ಯುಮೆಂಟ್ಸ್ ವಿಚಾರದಲ್ಲಿ ತುಂಬಾ ಎಚ್ಚರಿಕೆಯನ್ನು ವಹಿಸಿ. ಮತ್ತೆ ಆ ಎದುರಾಳಿಗೆ ನಿಮ್ಗೆ ಏನು ಎದುರಾಳಿಗೆ ನೀವು ತಕ್ಕಂತ ಉತ್ತರವನ್ನ ಕೊಡಿ. ಯಾವುದೇ ರೀತಿ ಸಮಸ್ಯೆಗಳು ಆಗ್ಬಾರ್ದು ಅಂತಂದ್ರೆ ನೀವೇನ್ ಮಾಡಿ ಅಂತಂದ್ರೆ ಹಾಲನ್ನ ದಾನ ಕೊಡಿ, ಮತ್ತೆ ಲಕ್ಷ್ಮಿಯನ್ನ ಆರಾಧನೆ ಮಾಡಿ, ದುಡ್ಡು ಬರ್ತಾ ಹೋಗುತ್ತೆ ಚೆನ್ನಾಗಿ. ಇನ್ನು ಮೀನರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡೋದಂದ್ರೆ ಪರಿಸ್ಥಿತಿಯನ್ನ ನೋಡ್ಕೊಂಡು ನೀವು ಮಾತಾಡ್ತಾ ಬನ್ನಿ, ಹೌದಲ್ಲ. ದೂರ ಪ್ರಯಾಣ ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ಮತ್ತೆ ಪಾರ್ಟ್ನರ್ಶಿಪ್ ವ್ಯವಹಾರ ಈ ಮುಂದಿನ ವಾರ ಮಾಡಕ್ ಹೋಗ್ಬೇಡಿ. ಅತಿಯಾದಂಥ ಒಂದು ಆತ್ಮವಿಶ್ವಾಸ, ನಮ್ದು ಸೆಲ್ಫ್ ಕಾನ್ಫಿಡೆನ್ಸ್ ಅತಿಯಾಗಿತ್ತು ಅಂತಂದ್ರೆ ನಿಮಗೆ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಸಮಯಕ್ಕೆ ತಕ್ಕಂಗೆ ವರ್ಸಿ, ಮತ್ತೆ ದೊಡ್ಡವರ ಮಾತನ್ನ ಒಂದು ಕೇಳ್ತಾ ಬನ್ನಿ, ಒಳ್ಳೇದಾಗ್ತದೆ. ಯಾವುದೇ ರೀತಿ ಸಮಸ್ಯೆಗಳು ಆಗ್ಬಾರ್ದು ಅಂತಂದ್ರೆ ನೀವು ಬೆಳ್ಳಿ ಸರ್ಪವನ್ನ ದಾನ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ, ಒಳ್ಳೇದಾಗತ್ತೆ. ಮತ್ತೆ ಕುಂಕುಮಾರ್ಚನೆಯನ್ನ ಮಾಡಿಸಿ, ದೇವ್ರ ಮನೆ ದೇವ್ರಿಗೆ ಮಾಡಿಸಿ, ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ಒಳ್ಳೇದಾಗ್ತದೆ. ಇದು ಈ ವಾರದ ಒಂದು ವಾರ ಭವಿಷ್ಯ ಅಲ್ಲ.
ಯಾವುದೇ ರೀತಿಯ ಸಮಸ್ಯೆಗಳಿತ್ತು ಅಂತಂದರೆ, ಹಣಕಾಸಿನ ಸಮಸ್ಯೆ ಇತ್ತಂದರೆ ಅಷ್ಟಲಕ್ಷ್ಮಿ ಯಂತ್ರ ತೆಗೆದುಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಹೌದಲ್ಲ? ಇದು ವಿಶೇಷವಾದಂಥ ಒಂದು ಯಂತ್ರದ ಒಂದು ವಿಚಾರ. ಜೊತೆಗೆ ನಮ್ಮದು ಒಂದು ಏನಂತಂದರೆ ಆನ್ಲೈನ್ ಕ್ಲಾಸಸ್ ಇದೆ. ಈ ಆನ್ಲೈನ್ ಕ್ಲಾಸಸ್ಸಲ್ಲಿ ಏನು ಅಂತಂದರೆ ಮೇಯ್ನಾಗಿ ನಿಮಗೆ ಹಣಾಕರ್ಷಣೆ ಮತ್ತು ಧನಾಕರ್ಷಣೆ ಹೇಗೆ ಮಾಡೋದು ಅನ್ನೋದನ್ನು ನಾವು ತಿಳಿಸ್ಕೊಡ್ತಾ ಹೋಗ್ತೀವಿ. ಅಲ್ಲ? ಹಾಗಾಗಿ ನೀವು ಹಣಕಾಸಿನ ಒಂದು ಸಮಸ್ಯೆಯನ್ನು ನೀವು ಅಲ್ಲಿ ಯಾವ ರೀತಿ ಬಗೆಹರಿಸ್ಕೋಬೇಕು ನೋಡಿ. ನಮ್ಮ ಒಂದು ದೇ ನಾವೊಂದು ಕ್ಯಾರೆಕ್ಟರ್ನ ನಾವು ಚೇಂಜ್ ಮಾಡಿಕೊಂಡ್ರೆ ಸಾಕು, ನಮ್ಗೆ ಹಣಕಾಸಿನ ಒಂದು ಸಮಸ್ಯೆಗಳು ಬಗೆಹರಿದೋಗುತ್ತೆ. ಗೊತ್ತಲ್ಲ? ಹಾಗಾಗಿ ತುಂಬ ಅಂದರೆ ಅದ್ಭುತವಾದಂಥದ್ದು. ಯಾವ ಒಂದು ಮುದ್ರೆನ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ, ಮ ಹಣ ದುಡ್ಡು ಬರುತ್ತೆ. ಕೆಲವೊಂದಾರ ಕುಬೇರ ಮುದ್ರೆ ಅಂತಿದೆ, ಅದನ್ನು ಮಾಡ್ತು ಅಂತಂದ್ರೆ ವ್ಯಾಪಾರ ಇಲ್ಲದೆ ಅನ್ಕೊಂಡು ಹಣ ಹೊಡಿತಾ ಇರ್ತೀರ ಅನ್ಕೊಳ್ಳಿ, ನೆಕ್ಸ್ಟ್ ಡೇಗೆ ನೀವು ಎರಡು ಮೂರು ದಿನದಲ್ಲಿ ನಿಮ್ಗೆ ತುಂಬಾ ಚೆನ್ನಾಗಿ ವ್ಯಾಪಾರ ಆಗ್ತಾ ಬರುತ್ತೆ. ಮತ್ತೆ ಯಾವ ರೀತಿ ಪ್ರಾಣಾಯಾಮವನ್ನ ಮಾಡಬೇಕು, ಯಾವ ರೀತಿ ಧ್ಯಾನವನ್ನ ಮಾಡಬೇಕು, ಯಾಕೆ ಲಕ್ಷ್ಮೀ ತತ್ವ ನಮ್ಮಲ್ಲಿ ತುಂಬ್ಕೋಬೇಕಲ್ಲ, ಗೊತ್ತಾಯ್ತಲ್ಲ? ಅದು ವಿಶೇಷವಾದಂಥದ್ದು ಧ್ಯಾನ. ಅದಕ್ಕೆ ಒಂದು ಕೆಲವೊಂದು ನಂಬರ್ಗಳಿರುತ್ತೆ, ಅದಕ್ಕೆ ಅಂತ ಒಂದು ಯಂತ್ರಗಳಿರುತ್ತೆ, ಅದನ್ನ ಮನೆಯಲ್ಲಿ ನೀವು ಮಾಡಿಟ್ಕೋತು ಅಂತ ನಿಮ್ ಸದಾ ಲಕ್ಷ್ಮಿ ನಿಮ್ಮ ಜೊತೆಲಿರ್ತಾಳೆ, ಗೊತ್ತಲ್ಲ? ಹಾಗಾಗಿ ನಾ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೇದಾಗ್ತಾ ಬರುತ್ತೆ. ಆನ್ಲೈನ್ ಕ್ಲಾಸಸ್ಸನ್ನು ಅಟೆಂಡ್ ಮಾಡಿ. ಇದೇ ಹನ್ನೆರಡನೇ ತಾರೀಕು ಗುರುಪೂರ್ಣಿಮೆ ದಿನ ಪ್ರಾರಂಭವನ್ನು ಮಾಡ್ತಾ ಇದ್ದೀನಿ, ಗೊತ್ತಲ್ಲ? ಬೆಳಿಗ್ಗೆ ಮತ್ತು ಸಂಜೆ ಎರಡು ಟೈಮು ಕೂಡ ಆ ಒಂದು ಆನ್ಲೈನ್ ಕ್ಲಾಸಸ್ ಇರುತ್ತೆ. ನೀವು ಯಾವ ಟೈಮಲ್ಲಾದರೂ ನೀವು ಜಾಯ್ನ್ ಆಗ್ಬೋದು. ಒಂದು. ಎರಡನೇದು ಇನ್ನೊಂದೇ ಅಂತಂದರೆ ಈ ಮ್ಯಾಟ್ರಿಮೋನಿ, ನಾವು ವಧುವರ ಕೇಂದ್ರ ಅಂದರೆ ಸುಮಾರು ಸುಮಾರು ಹೆಣ್ಣು ಗಂಡುಗಳು, ಒಳ್ಳೆ ಸಂಸ್ಕಾರವಂತ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಇರುವಂಥವ್ರು ನಮ್ಮ ಹತ್ರ ಜಾತಕ ತೋರಿಸ್ಕೊಳಕ್ ಬರ್ತಾ ಇರ್ತಾರೆ, ಗುರುಗಳೇ ಯಾವಾಗ ಮದುವೆ ಆಗುತ್ತೆ ಏನು ಅಂತ. ಅವಾಗ ಈ ಕಡೆ ಒಂದು ಹೆಣ್ಣು ಬರುತ್ತೆ, ಆ ಕಡೆ ಒಂದು ಗಂಡು ಬರುತ್ತೆ, ನೋಡಿ ಇಂಥದ್ ಕಡೆ ಅಂತಂದಾಗ ತುಂಬ ಜನಕ್ಕೆ ಸೆಟ್ ಆಗಿದೆ. ಇದುವರೆಗೂ ನ ನಲವತ್ತು ಮದುವೆ ನನ್ನ ಕಡೆಯಿಂದ ಆಗಿದೆ, ಗೊತ್ತಲ್ಲ? ಹಾಗಾಗಿ ನೀವು ಏನು ಮಾಡಬೇಕು ಅಂತಂದರೆ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಅಲ್ಲ? ಇದು ವಿಶೇಷವಾದಂಥ ಒಂದು ವಿಚಾರ, ಮುದ್ರೆಯ ಒಂದು ವಿಚಾರ, ತುಂಬ ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ವಿಚಾರ ತಿಳ್ಕೊಳ್ಳೋಣ ಮುಂದಿನ, ಅಲ್ಲಿವರೆಗೂ.